ಇದೀಗ ಒಂದು ದುರಂತದ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬನ್ನಿ, ಒಂದು ಬ್ರೇಕಿಂಗ್ ಪ್ಲೇಟ್ ನೋಡ್ಕೊಂಡ್ ಬರೋಣ. ಇಲಕಲ್ನಲ್ಲಿ ದುರಂತ, ಪ್ರಜ್ವಲ್ನ ಸಾವು. ಎಸ್, ಗೋಪಶಾನಿ ಗ್ರಾಮದಲ್ಲಿ 15 ವರ್ಷದ ಬಾಲಕ ಜಲಸಮಾಧಿಯಾಗಿರುವಂತಹ ವಿಷಯ ಇದೀಗ ತಾನೇ ಹೊರಬಂದಿದೆ. ಸ್ನೇಹಿತರೊಂದಿಗೆ ಈಜಲು ಹೋಗಿ ದುರಂತ ಸಂಭವಿಸಿದೆ. ಹೃದಯ ವಿದ್ರಾವಕ ಘಟನೆ ಇದು. ಅಗ್ನಿಶಾಮಕ ದಳದಿಂದಲೂ ಕೂಡ ಸಾಧ್ಯವಾಗಲಿಲ್ಲ ಹುಡುಕಾಟ. ಬಹಳ ಕಷ್ಟ ಪಡ್ತಾ ಇದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೋಪ್ಶಾನಿ ಗ್ರಾಮದಲ್ಲಿ ನಡೆದಂತಹ ದುರಂತದ ಘಟನೆ ಇದು. ತಾವು ವಿಜುವಲ್ಸ್ಗಳಲ್ಲಿಯೂ ಕೂಡ ನೋಡ್ತಾ ಇದ್ದೀರಾ. 15 ವರ್ಷದ ಪ್ರಜ್ವಲ್ ಮಹಂತೇಶ ಮಾದರ ಎಂಬ ಯುವಕ ನೀರಿನಲ್ಲಿ ಮುಳುಗಿ ಮೃತಪಟ್ಟಿರುವಂತಹ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಶನಿವಾರ ಮಧ್ಯಾಹ್ನ ಸ್ನೇಹಿತರೊಂದಿಗೆ ಈಜಲು ಹೋಗಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಪ್ರಜ್ವಲ್ ಮತ್ತು ಆತನ ಸ್ನೇಹಿತರು ಗ್ರಾಮದ ಬಳಿ ಇರುವಂತಹ ನೀರಿನ ಸೆಲವಿನಲ್ಲಿ, ಅಂದ್ರೆ ಕೆರೆನಲ್ಲಿ ಈಜಲು ಇಳಿದಿದ್ರು. ಈ ವೇಳೆ ಪ್ರಜ್ವಲ್ ಆಯತಪ್ಪಿ ನೀರಿನಲ್ಲಿ ಮುಳುಗಿದ್ದಾರೆ. ಸ್ನೇಹಿತರು ತಕ್ಷಣವೇ ಹುಡುಕಾಟ ನಡೆಸಿದ್ರು ಕೂಡ ಆತನ ದೇಹ ಆಗಲಿ ಆತ ಆಗಲಿ ಪತ್ತೆ ಆಗಲಿಲ್ಲ, ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ. ಕೂಡಲೇ ಅವರು ಮನೆಯವರಿಗೆ ತಿಳಿಸಿ ಘಟನೆ ಬಗ್ಗೆ ವಿವರಿಸಿದ್ದಾರೆ. ಸಾಯಂಕಾಲದವರೆಗೂ ಹುಡುಕಾಟ ನಡೆಸಿದ್ರು ಕೂಡ ಪ್ರಜ್ವಲ್ ಪತ್ತೆಯಾಗದ ಕಾರಣ ಅಗ್ನಿಶಾಮಕ ದಳ ಸಿಬ್ಬಂದಿಯನ್ನ ಕರೆಸಲಾಗಿದೆ. ರಾತ್ರಿಯಿಡೀ ಕಾರ್ಯಾಚರಣೆ ನಡೆಸಿದ ನಂತರ ಭಾನುವಾರ ಮುಂಜಾನೆ ಪ್ರಜ್ವಲ್ನ ಮೃತದೇಹವನ್ನ ನೀರಿನಿಂದ ಹೊರತೆಗೆಯಲಾಗಿದೆ. ಈ ದುರ್ಘಟನೆಯಿಂದಾಗಿ ಇಡೀ ಗ್ರಾಮದಲ್ಲಿ ದುಃಖ ಮಡುಗಟ್ಟಿತ್ತು. ಘಟನಾ ಸ್ಥಳಕ್ಕೆ ಆಗಮಿಸಿದ ಗ್ರಾಮೀಣ ಠಾಣೆಯ PSI SR Nayak ಅವರು ಪ್ರಕರಣ ದಾಖಲಿಸಿಕೊಂಡರು, ತನಿಖೆ ಕೈಗೊಂಡಿದ್ದಾರೆ. ಮೃತ ಪ್ರಜ್ವಲ್ನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಬಾಲ್ಯದಲ್ಲಿಯೇ ಪ್ರಾಣ ಕಳೆದುಕೊಂಡಂತಹ ಯುವಕನ ಸಾವಿನಿಂದಾಗಿ ಗ್ರಾಮಸ್ಥರು ತೀವ್ರ ಆಘಾತಕ್ಕೊಳಗಾಗಿದ್ದಾರೆ. ಈ ದುರಂತದಿಂದಾಗಿ ಗ್ರಾಮದಲ್ಲಿ ಮೌನ ಆವರಿಸಿದೆ.
ಕೊಡತ್ ಮೊದಲು ಸತ್ತದ ಕಡ ಈಗ ಮತ್ತೆ ಅದು ಆದ್ಮೇಲೆ ಮತ್ತೆ ಹೊರಗೆ ಬರೋದಲ್ಲ.
ಬರ್ರಿ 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 ಬರ್ರಿ, ಜಗ್ ಬರ್ಕಬ್ರಿ, ಜಗ್ ಬರ್ಕಬ್ರಿ.
ಜಾಗ ಜಾಗ್ರಿ.
ಅಲ್ಲ, ಅದು ವಿಡಿಯೋ ಅದು.
ಹಂಗಿನ ಹುಚ್ಚ ನೀವು.
ಕೊಡತ್ ನನ್ ಸತ್ತದ ಕಡೆ ತಾಯಿಗೆ ಮತ್ತೆ ಆದ್ಮೇಲೆ ಮತ್ತೆ ಹೊರಗೆ ಬರೋದವ.
ಬರ್ರಿ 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 ಬರ್ರಿ, ಜಗ್ ಬರ್ಕಬ್ರಿ, ಜಗ್ ಬರ್ಕಬ್ರಿ.
ಜಾಗ ಜಾಗ್ರಿ.
ಅಲ್ಲ, ಅದು ವಿಡಿಯೋ ಅದು.
ಬಂಗಿನ ಹುಚ್ಚ ನೀವು.